ಹಾಯ್ ಹಲೋ ರೈತ ಬಾಂಧವರೇ, ನಮಸ್ಕಾರ. ಇವತ್ತಿನ ಕರ್ನಾಟಕದ ಜೋಳ ಮತ್ತು ಮೆಕ್ಕೆಜೋಳ ಬೆಲೆಗಳನ್ನು ನೋಡ್ಕೊಂಬರೋಣ ಬನ್ನಿ. ಬಿಳಿ ಜೋಳದ ಮಾರುಕಟ್ಟೆಯ ಬೆಲೆಗಳು ಹುಬ್ಬಳ್ಳಿ APMC ಮಾರ್ಕೆಟ್ನಲ್ಲಿ 4100 ಹೈಯೆಸ್ಟ್ ಬಿಳಿ ಜೋಳದ ಬೆಲೆ ಪ್ರತಿ ಒಂದು ಕ್ವಿಂಟಲ್ಗೆ ನಡೀತಾ ಇದೆ. ಮತ್ತು ಹಾಸನ ಜಿಲ್ಲೆಯಲ್ಲಿ 2500ರಿಂದ 3700ರವರೆಗೆ ಪ್ರತಿಯೊಂದು ಕ್ವಿಂಟಲ್ಗೆ ನಡೀತಾ ಇದೆ ಬಿಳಿ ಜೋಳದ ರೇಟು. ಮತ್ತು ಬಿಜಾಪುರ ಜಿಲ್ಲೆಯಲ್ಲಿ 2700ರಿಂದ 3100ರವರೆಗೆ ಪ್ರತಿ ಕ್ವಿಂಟಲ್ಗೆ ಬಿಳಿ ಜೋಳದ ರೇಟ್ ನಡೀತಾ ಇದೆ. ಮತ್ತು ಬಾಗಲಕೋಟೆ ಜಿಲ್ಲೆಯಲ್ಲಿ ಪ್ರತಿಯೊಂದು ಕ್ವಿಂಟಲ್ಗೆ 2800ರಿಂದ 3200ರವರೆಗೆ ನಡೀತಾ ಇದೆ. ಮತ್ತು ಅದೇ ರೀತಿ ಜೋಳದ ಬೆಲೆ ಆಯಾ ಮಾರುಕಟ್ಟೆಗಳ ಅನುಗುಣವಾಗಿ ಇರುತ್ತವೆ. ಇದು ಇಷ್ಟು ಜೋಳದ ಬೆಲೆಯಾಗಿದೆ. ಮತ್ತು ಮುಂದೆ ನೋಡೋದಾದರೆ ಮೆಕ್ಕೆಜೋಳದ ರೇಟ್ ಏನನ್ನೋದು ನೋಡೋಣ ಬರ್ರಿ. ಕರ್ನಾಟಕದ ಮಾರುಕಟ್ಟೆಯಲ್ಲಿ ಮೆಕ್ಕೆಜೋಳ ಒಟ್ಟು ಪ್ರತಿ ಕ್ವಿಂಟಲ್ಗೆ ಹೈಯೆಸ್ಟ್ 1900 ರೂಪಾಯಿ ಐತಿ ಒಂದು ಕ್ವಿಂಟಲ್ಗೆ. ಒಂದು 1900ದ 2200 ಇದೆ. 1900ರಿಂದ 2200 ರೂಪಾಯಿ ನಡೀತದೆ ಪ್ರತಿ ಕ್ವಿಂಟಲ್ ಮೆಕ್ಕೆಜೋಳಿಗೆ. ಮತ್ತು ಹುಬ್ಬಳ್ಳಿಯಲ್ಲಿ 1730 ರೂಪಾಯಿ ಕ್ವಿಂಟಲ್ದಿಂದ 1900 ರೂಪಾಯಿ ಒಂದು ಕ್ವಿಂಟಲ್ಗೆ ನಡೀತಾ ಇದೆ. ಮತ್ತು ದಾವಣಗೆರೆಯಲ್ಲಿ 1800ರಿಂದ 1940 ರೂಪಾಯಿ ನಡೀತಾ ಇದೆ. ಬಾಗಲಕೋಟೆಯಲ್ಲಿ 1500 1980 ರೂಪಾಯಿ ನಡೀತದೆ. ಬಿಜಾಪುರದಲ್ಲಿ 1800ರಿಂದ 2000 ರೂಪಾಯಿ ತನಕ ನಡಿಲಿಕತ್ತದ. ಭದ್ರಾವತಿಯಲ್ಲಿ 1870ರಿಂದ 2000 ರೂಪಾಯಿ ನಡಿಲಿಕತ್ತದ.